ಕಲ್ಯಾಣ ಕರ್ನಾಟಕದ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯ ಗಾಳಿ ಬೀಸಿದೆ. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಾದ KKRDB ಅಕ್ಷರ ಆವಿಷ್ಕಾರ ಎಂಬ ಸಮಗ್ರ ಶಾಲಾ ಅಭಿವೃದ್ಧಿ ಯೋಜನೆಯನ್ನು ಜಾರಿಗೆ ತಂದಿದೆ. ಇದಲ್ಲದೆ ರಾಜ್ಯ ಸರ್ಕಾರದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದ ಮೂಲಕ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲಾಗುತ್ತಿದೆ. ಮಕ್ಕಳ ಭವಿಷ್ಯ ಉಜ್ವಲಗೊಳಿಸುವತ್ತ ಕಲ್ಯಾಣದ ಪ್ರಗತಿಯ ಹಾದಿ ಸಾಗಿದೆ. ಅಕ್ಷರ ಆವಿಷ್ಕಾರ ಕಾರ್ಯಕ್ರಮವು ಈ ಭಾಗದ ಶಿಕ್ಷಣ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ, ಮೂಲಸೌಕರ್ಯ ಮತ್ತು ಶೈಕ್ಷಣಿಕ ಗುಣಮಟ್ಟ ಸುಧಾರಣೆಗೆ ಪ್ರಮುಖ ಕೊಡುಗೆ ನೀಡುತ್ತಿದೆ. ಈ ಕಾರ್ಯಕ್ರಮದಡಿಯಲ್ಲಿ ಎಲ್ಕೆಜಿ, ಯುಕೆಜಿ ಹಾಗೂ ನಲಿ-ಕಲಿ ಮಕ್ಕಳಿಗೆ ಮಕ್ಕಳ ಸ್ನೇಹಿ ಪೀಠೋಪಕರಣಗಳನ್ನು ಒದಗಿಸಿಕೊಡುವ ಮೂಲಕ ವಿಶೇಷ ಗಮನ ಸೆಳೆದಿದೆ.
ಮೊದಲಿಗೆ ಈ ನಲವತ್ತು ಶಾಲೆಗಳ ಪಟ್ಟಿ ಬಂದಾಗ ಈ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಇಪ್ಪತ್ತಕ್ಕಿಂತ ಹೆಚ್ಚಾಗುತ್ತದೆ ಇಲ್ಲೆಂಬ ಭಾವನೆ ನಮ್ಮಲ್ಲಿ ಕೂಡ ಇತ್ತು. ಆದರೆ ನಮ್ಮ ತಾಲೂಕಿನ ಈ ಜುಲೈ ಇಪ್ಪತ್ತೈದನೇ ತಾರೀಕಿನವರೆಗೆ ನಮ್ಮ ತಾಲೂಕಿನಲ್ಲಿ ಒಂದು ಸಾವಿರದ ಒಂದು ನೂರ ನಲವತ್ತೆರಡು ವಿದ್ಯಾರ್ಥಿಗಳು ನೋಂದಣಿ ಆಗಿರ್ತದೆ. ಜೊತೆಗೆ ಪ್ರತಿಯೊಂದು ಶಾಲೆಗಳಲ್ಲಿ ಚಿತ್ರಕಲಾ ಶಿಕ್ಷಕರ ಸಹಕಾರದಿಂದ ಎಲ್ಲ ಶಾಲೆಗಳಲ್ಲಿ ಪೇಂಟಿಂಗ್ ಕಾರ್ಯಗಳನ್ನು ಕೂಡ ನಾವು ಪೂರ್ಣಗೊಳಿಸ್ತಾ ಇದ್ದೀವಿ.
ಸರ್ಕಾರಿ ಶಾಲೆಗಳ ಯಶಸ್ಸಿಗೆ ಸಮುದಾಯದ ಸಹಭಾಗಿತ್ವ ಮಹತ್ವದ್ದಾಗಿದೆ. ಅಕ್ಷರ ಆವಿಷ್ಕಾರ ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣಾಸಕ್ತರನ್ನು ಒಳಗೊಳ್ಳುವಂತೆ ಮಾಡಿದೆ. ನಮ್ಮ ಶಾಲೆ ನಮ್ಮದೇ ಜವಾಬ್ದಾರಿ ಎಂಬ ಭಾವನೆಯೊಂದಿಗೆ ಸ್ವ ಇಚ್ಛೆಯಿಂದ ಶಾಲೆಗಳ ಉನ್ನತೀಕರಣಕ್ಕೆ ಕೈ ಜೋಡಿಸಲು ಸಮುದಾಯವನ್ನು ಪ್ರೇರೇಪಿಸಿದೆ.
ನಾವು ಓದೋ ಕಾಲಕ್ಕೆ ಏನು ಡಿಜಿಟಲ್ ಎಲ್ಲ ಸೌಕರ್ಯ ಇದ್ದಿಲ್ಲ. ಈಗ ಎಲ್ಲ ಸೌಕರ್ಯ, ಮೂಲಭೂತ ಸೌಕರ್ಯಗಳನ್ನು ಚಲೋ ಇದ್ದಾವೆ. ಅದೇ ಕಾರಣಕ್ಕಾಗಿ ನಮ್ಮ ಮಕ್ಕಳು ಇದೇ ಸ್ಕೂಲ್ನಾಗ ಓದೋ ಕಾರಣಕ್ಕಾಗಿ ನಾವು ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೇಕಾಗಿ ಇದನ್ನು ಕೊಟ್ಟಿರ್ತೀವಿ.
ಕಾರ್ಪೊರೇಟ್ ಸ್ಕೂಲ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ವಿದ್ಯಾಬೋಧನೆ ಇಂಗ್ಲೀಷ್ ಮಾಧ್ಯಮದಲ್ಲಿ ನಡೀತಾ ಇದೋ ಅದನ್ನು ಅತ್ಯಂತ ಉತ್ಸಾಹದಿಂದ ಮೊನ್ನೆ ಕಳೆದ ತಿಂಗಳು ಪ್ರಾರಂಭ ಮಾಡಿದ್ದೀವಿ. ಹಾಗೆ ಇಲ್ಲಿ ಇಷ್ಟು ಸ್ವಚ್ಛವಾಗಿ ಮಾಸ್ಟರ್ಗಳ ಹಗಲು ರಾತ್ರಿ ವಿದ್ಯಾರ್ಥಿಗಳು ಕೂಡಿ ಸ್ವಚ್ಛವಾಗಿ ಇಟ್ಟಿದ್ರು ಕೂಡ ಪರಿಸರ ಸ್ವಲ್ಪ ಹಾವಳಿ ನಡೀತಾ ಇತ್ತು. ರಾತ್ರಿ ಹೊತ್ತಿನಲ್ಲಿ ಸ್ವಲ್ಪ ಸಂಘ ವ್ಯತಿರೇಕ ಶಕ್ತಿಗಳು ಬಂದು ಮತ್ತು ಗಲೀಜು ಮಾಡೋದು ಮಾಡ್ತಾ ಇರೋದ್ರಿಂದ ನಾವು ಬಂದಾಗ ಹೆಡ್ ಮಾಸ್ಟ್ರು ಮತ್ತು ಇತರ ಟೀಚರ್ಸ್ ಕೂಡ ರಿಕ್ವೆಸ್ಟ್ ಮಾಡಿದಾಗ ನಾವು ಸಿ ಸಿ ಒಂದು ಏರ್ಪಾಟ್ ಮಾಡಿದ್ವಿ. ಅದರಿಂದ ಇತ್ತೀಚೆಗೆ ಎಲ್ಲ ಉಪಾಧ್ಯಾಯರುಗಳು ಭಾಳ ಸಂತೋಷ ಮತ್ತು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಆಯಿತು, ಈಗ ಯಾರೂ ಕಾಲು ಇಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕುಡಿಲಿಕ್ಕೆ ನೀರು ಬಂದಾಗ ಈಗ ಎಲ್ಲ ಸಹಕಾರದಿಂದ ಇಲ್ಲಿರ್ತಕ್ಕ ಪಂಚಾಯತಿ ವ್ಯಕ್ತಿಗಳ ಸಹಕಾರದಿಂದ ಕೂಡ ನಾವು ಇಲ್ಲಿ ಟ್ಯಾಪ್ಗಳನ್ನು ಅಳವಡಿಸಿದ್ವಿ. ಶಾಂತಿನಗರ ಅಂದರೆ ಹಳೆ ಅಂಚನಾಳಿ ಕ್ಯಾಂಪು ಒಂದು ಪ್ರಾಥಮಿಕ ಶಾಲೆ ಅಂದರೆ ಒಂದು ಮಾಡೆಲ್ ಸ್ಕೂಲೇ ಆಗಿ ಇವತ್ತು ಏರ್ಪಾಟಾಗಿದೆ. ಇದಕ್ಕೆ ಭಾಳ ಸಂತೋಷ ಆಗ್ತದೆ.
ರಾಜ್ಯ ಸರ್ಕಾರದ ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು KKRDB ಉತ್ತಮ ರೀತಿಯಲ್ಲಿ ಕೈಜೋಡಿಸಿದೆ. ಅಕ್ಷರ ಆವಿಷ್ಕಾರ ಶಾಲೆಗಳ ಮೂಲಸೌಕರ್ಯಗಳ ಅಭಿವೃದ್ಧಿಯಲ್ಲಿ ಹೊಸ ಆವಿಷ್ಕಾರವನ್ನೇ ಮಾಡಿದೆ. ಆಧುನಿಕ ತರಗತಿ ಕೊಠಡಿಗಳು ಮತ್ತು ಸೌಲಭ್ಯಗಳು ವಿದ್ಯಾರ್ಥಿಗಳ ಕಲಿಕೆಗೆ ಉತ್ತಮ ವಾತಾವರಣವನ್ನು ಒದಗಿಸುತ್ತಿವೆ. ಸಮುದಾಯದಿಂದ ನಿರಂತರ ಬೆಂಬಲ ಮತ್ತು ಸಕ್ರಿಯ ಭಾಗವಹಿಸುವಿಕೆ ಪ್ರತಿ ಮಗುವಿಗೆ ಉತ್ತಮ ಶಿಕ್ಷಣವನ್ನು ನೀಡಲು ಸಹಕಾರಿಯಾಗಬಲ್ಲದು. ಒಟ್ಟಾಗಿ ನಾವು ಉಜ್ವಲ ಭವಿಷ್ಯವನ್ನು ನಿರ್ಮಿಸಬಹುದು.
E C C bilingual ನಲವತ್ತು ಶಾಲೆಗಳನ್ನು ನಮ್ಮ ತಾಲೂಕಿಗೆ ಪ್ರಾರಂಭ ಮಾಡಿಕೊಟ್ಟಿದ್ದಾರೆ. ಇದರಿಂದ ಖಾಸಗಿ ಶಾಲೆಗೆ ಹೋಗ್ತಿರ್ತಕ್ಕಂಥ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಗಳಿಗೆ ಬರುವುದರಿಂದ ನಮ್ಮ ಸರ್ಕಾರಿ ಶಾಲೆಗಳ ಒಂದು ಸಂಖ್ಯೆ ಬಲವರ್ಧನೆ ಆಗ್ತಾ ಇದೆ. ಅದರ ಸಲುವಾಗಿ ಇಲ್ಲಿರ್ತಕ್ಕಂಥ ಕ್ವಾಲಿಟಿ ಶಿಕ್ಷಣ, ಅತಿಥಿ ಶಿಕ್ಷಕರಿಗೆ ತರಬೇತಿಯನ್ನು ಕೊಟ್ಟಿದ್ದೇವೆ. ಹಾಗಾಗಿ ಅದಕ್ಕೆ ತಕ್ಕಂಗೆ ನಾವು ಪಾಠೋಪಕರಣಗಳನ್ನು ಒದಗಿಸಿದ್ದೇವೆ, ಅದಕ್ಕೆ ತಕ್ಕಂಗೆ ಪೇಂಟಿಂಗನ್ನು ಮಾಡಿಸಿದ್ದೇವೆ. ಇವೆಲ್ಲವೂ ನೋಡಿದರೆ ನಮ್ಮ ಶಾಲೆಗಳಲ್ಲಿ ಹನ್ನೊಂದು ನೂರ ನಲವತ್ತು ನಲವತ್ತು ಶಾಲೆಗಳಲ್ಲಿ ಹನ್ನೊಂದು ನೂರ ನಲವತ್ತಾರು ವಿದ್ಯಾರ್ಥಿಗಳು ದಾಖಲಾತಿಯನ್ನು ಹೊಂದಿದ್ದಾರೆ.
ಅಕ್ಷರ ಆವಿಷ್ಕಾರದೊಂದಿಗೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಉಜ್ವಲ ಭವಿಷ್ಯದ ಪಯಣಕ್ಕೆ ನಮ್ಮೊಂದಿಗೆ ಕೈಜೋಡಿಸಿ.